ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನ್ ಧನುಶ್ರೀ ಪೂಜಾರಿ. ವೀಕ್ಷಕರೇ, ನಿನ್ನೆ ಒಂದು ಬಿಗ್ ಬಾಸ್ ಒಂದು ಪ್ರೋಮೋವನ್ನ ರಿಲೀಸ್ ಮಾಡಿತ್ತು. ಏನಪ್ಪಾ ಅಂತಂದ್ರೆ ಕಿಚ್ಚನ ಕೈ ರುಚಿಯ ಸ್ಪೆಷಲ್ ಗಿಫ್ಟ್ ಅಂತ. ಏನಪ್ಪಾ ಇದು ಅಂತ ನಿಮ್ ಕ್ವಶನ್ ಬರಬಹುದು. ಅದಕ್ಕೆ ಉತ್ತರ ನಾನ್ ಕೊಡ್ತಾ ಹೋಗ್ತೀನಿ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಪ್ರತಾಪ್, ಡ್ರೋನ್ ಪ್ರತಾಪ್ ಇದಾರಲ್ವಾ, ಅವರು ಮುದ್ದೆ ಮಾಡಕ್ ಹೋಗಿದ್ರು. ಮುದ್ದೆ ಮಾಡಕ್ ಹೋದಂತಹ ಸಂದರ್ಭದಲ್ಲಿ ಮುದ್ದೆನ ಮಾಡ್ಬಿಟ್ಟು ಗ್ಯಾಸ್ ಆಫ್ ಮಾಡೋದನ್ನ ಮರ್ತು ಬಿಟ್ಟಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಒಂದ್ ರೀತಿಯ ಪನಿಷ್ಮೆಂಟ್ ಅಂತಾನೆ ಹೇಳ್ಬಹುದು, ಗ್ಯಾಸ್ ಕನೆಕ್ಷನ್ ಅನ್ನೇ ಆಫ್ ಮಾಡ್ಬಿಟ್ಟಿದ್ದಾರೆ. ಮನೆ ಮಂದಿಗೆಲ್ಲ ಅಡ್ಗೆ ಇಲ್ಲ. ಸೊ ಆ ಮನೆಯವರೆಲ್ಲರೂ ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡ್ರು. ಹಾಗೇನೆ ಪ್ರತಾಪ್ಗೂ ಕೂಡ ಬೈಯೋಕ್ ಶುರು ಮಾಡಿದ್ರು, ನಿನ್ನಿಂದಾಗಿ ಇಷ್ಟೆಲ್ಲ ಆಗ್ತಾ ಇದೆ, ನಿನ್ನಿಂದಾಗಿ ನಮ್ಗೆ ನಾಳೆ ತಿನ್ನೋಕ್ಕೂ ಆಗಲ್ಲ, ಏನು ತಿನ್ನೋಕ್ ಸಿಗೋದು ಇಲ್ಲ, ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಮನೆ ಮಂದಿ ಎಲ್ಲ ಸೇರ್ಕೊಂಡು ಪ್ರತಾಪಿಗೆ ಬೈದ್ರಂತೆ. ಸೊ ಇಂಥ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಅವರು ಮನೆ ಮಂದಿ ಎಲ್ಲರಿಗೂ ಕೂಡ ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದಾರೆ. ಏನಪ್ಪಾ ಆ ಗಿಫ್ಟ್ ಅಂತ ನೀವ್ ಅನ್ಕೋಬಹುದು. ಆ ಗಿಫ್ಟ್ ನಾನ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅವರೇ ತಾವು ಖುದ್ದು ಕುಕ್ ಮಾಡ್ಬಿಟ್ಟು ಅದನ್ನ ಪಾರ್ಸೆಲ್ ಕಟ್ಬಿಟ್ಟು ಅದನ್ನ ಬಿಗ್ ಬಾಸ್ ಮನೆಗೆ ಕಳ್ಸ್ಕೊಟ್ಟಿದ್ದಾರೆ. ನೋಡಿ, ನಮಗೆ ಊಟ ಅನ್ನೋದು ಬಹಳ ಇಂಪಾರ್ಟೆಂಟ್ ಹೌದು. ಅದರ ಜೊತೆ ಜೊತೆಗೆ ಊಟದ ಜೊತೆಗೆ ಅಡ್ಗೆ ಮಾಡುವಂತಹ ಕೈಗಳು ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಯಾಕಂದ್ರೆ ಅಮ್ಮನ ಕೈ ರುಚಿ ಯಾವ ರೀತಿ ಇರತ್ ನೋಡಿ, ನಾವು ದೂರ ದೂರ ದೂರಿಗೆ ಹೋಗ್ತೀವಿ, ಅಲ್ಲಿ ಕೆಲ್ಸಕ್ಕೆ ಅಂತ ಹೋಗ್ತೀವಿ, ಊಟ ಮಾಡ್ತೀವಿ, ನಮ್ ಕೈಯಾರೆ ಅಡ್ಗೆ ಮಾಡ್ಕೊಂಡು ತಿಂತೀವಿ. ಆದ್ರೆ ತವರೂರಿಗೆ ಬಂದಾಗ ಅಮ್ಮನ ಕೈಯಲ್ಲಿ ತಿಂತೀವಿ ನೋಡಿ ರುಚಿ, ಅದ್ರ ರುಚಿನೇ ಬೇರೆ ಇರುತ್ತೆ. ಸೊ ಹಾಗೇನೆ ಬಿಗ್ ಬಾಸ್ ಮನೆ ಮಂದಿ ಎಲ್ರು ಕೂಡ ಅವ್ರವ್ರು ಅಡ್ಗೆ ಮಾಡ್ಕೊಂಡು ಏನೋ ಸಿಕ್ಕಿದ್ದು ಕಾಳುಗಳನ್ನ ಹಿಡ್ಕೊಂಡು, ಬೇಳೆ ಕಾಳುಗಳು ಯಾವ್ಯಾವ್ದೋ ಬಿಗ್ ಬಾಸ್ ಕೊಡ್ತಾರೆ, ಅದೆಲ್ಲವನ್ನ ಮಿಕ್ಸ್ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ತಿನ್ಕೊಂಡು ತಿನ್ಕೊಂಡು ರೋಸಿ ಹೋಗ್ಬಿಟ್ಟಿದ್ರು. ಇಂಥ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಏನ್ ಮಾಡಿದ್ದಾರೆ, ತಾವೇ ಖುದ್ದು ಅಡ್ಗೆಯನ್ನ ಮಾಡ್ಬಿಟ್ಟು ಬಿಗ್ ಬಾಸ್ ಮನೆ ಮಂದಿಗೆ ಕಳ್ಸ್ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಒಂದಷ್ಟು ನೋಟ್ಗಳನ್ನು ಕೂಡ ಬರ್ದ್ಬಿಟ್ಟು ಕಳ್ಸ್ಕೊಟ್ಟಿದ್ದಾರೆ, ಅವರಿಗೆ ಇನ್ಸ್ಪೈರ್ ಆಗೋ ರೀತಿ. ಕಿಚ್ಚ ಸುದೀಪ್ ನೋಡಿ ಎಷ್ಟು ಡೌನ್ ಟು ಅರ್ತ್ ಗಾಯ್ ಅಂತಂದ್ರೆ, ನಿಜವಾಗ್ಲೂ ಅಷ್ಟೊಂದು ದೊಡ್ಡ ಸ್ಟಾರ್ ನಟ ಅವರೇ ಸ್ವತಃ ಕೈಯಲ್ಲಿ ಅಡ್ಗೆ ಮಾಡ್ಬಿಟ್ಟು ಬಿಗ್ ಬಾಸ್ ಮನೆಗೆ ಕಳ್ಸ್ಕೊಟ್ಟಿದ್ದಾರೆ. ಈ ಎಪಿಸೋಡ್ ಇವತ್ತು ಪ್ರಸಾರವಾಗುತ್ತೆ.